ಅದು ರಾತ್ರಿ ಸಮಯ, ಗಂಟೆ ಹನ್ನೊಂದು ದಾಟಿರ್ಬೇಕು. ಆವಾಗ ಒಂದ್ ಜಾಗದಲ್ಲಿದ್ದ ಸಿಮೆಂಟ್ ಚೇರಲ್ಲಿ ಮೂವತ್ತು ವಯಸ್ಸಿನ ಭಾಸ್ಕರ್ ಹಾಗೂ ಸುಭಾಷ್ ಅನ್ನುವ ಇಬ್ರು ಕಳ್ಳರು ಕೂತ್ಕೊಂಡಿದ್ರು. ಅವರಿಬ್ರು ಹಗಲಿನ ಸಮಯದಲ್ಲಿ ಏನೂ ಗೊತ್ತಿಲ್ಲದೆ ಇರುವ ಅಮಾಯಕರ ತರ ಒಂದೊಂದ್ ಮನೆ ಒಂದೊಂದ್ ಅಂಗಡಿಗೆ ಹೋಗಿ ಕೆಲ್ಸ ಬೇಕು ಅಂತ ಕೇಳಿ ಆ ಮನೆಗಳು ಹೇಗಿದೆ ಅಂತ ನೋಡಿಟ್ಕೊಂಡು ರಾತ್ರಿ ಸಮಯ ಆ ಮನೆಗಳಲ್ಲಿ ನುಗ್ಗಿ ಕಳ್ತನ ಮಾಡಿ ಅವರು ಬಾಡಿಗೆಗಿರುವ ಒಂದ್ ಮನೆಯಲ್ಲಿ ಸಂತೋಷವಾಗಿ ಬಾಳ್ತಾ ಇದ್ರು. ಏನೋ ನೀನ್ ಹೇಳಿದ ಭಿಕ್ಷುಕ ಇರೋ ಜಾಗ ಇದೇನಾ? ಇಲ್ಲೇ ಕಣೋ, ಅವನು ಪ್ರತಿದಿನ ಈ ಬೀದಿಯಲ್ಲೇ ಭಿಕ್ಷೆ ಬೇಡ್ತಾ ಇರ್ತಾನೆ. ಅವನಿಗೆ ದಿನ ಹತ್ತು ರೂಪಾಯಿ ಭಿಕ್ಷೆ ಹಾಕಿ ಎಲ್ಲ ವಿಷಯನೂ ತಿಳ್ಕೊಂಡಿದ್ದೀನಿ. ಇಲ್ಲೇ ಭಿಕ್ಷೆ ಬೇಡಿ ಎಲ್ಲಿ ಖಾಲಿ ಜಾಗ ಸಿಗುತ್ತೋ ಅಲ್ಲೇ ಮಲ್ಕೊಳ್ತಾನಂತೆ. ಆ ಭಿಕ್ಷುಕನ ಹತ್ರ ನಾವು ಹುಡ್ಕೊಂಡು ಹೋಗೋಷ್ಟು ಹಣ ಇರುತ್ತೆ ಅನ್ನೋ ನಂಬಿಕೆ ನನಗಿಲ್ಲ ಕಣೋ. ನಾನು ಹಾಗೇನೆ ಅಂದ್ಕೊಂಡೆ. ಆದ್ರೆ ವಿಷಯ ಗೊತ್ತಾ ನಿನಗೆ? ಒಬ್ಬ ಅನಾಥ ಭಿಕ್ಷೆ ಬೇಡ್ತಾ ಇದ್ದ ಅಂತೆ. ಅವನು ಸತ್ತೋದ್ಮೇಲೆ ಅವನ ಚೀಲದಲ್ಲಿ ಹೋಗಿ ನೋಡಿದ್ರೆ ಅದ್ರಲ್ಲಿ ಐದ್ ಲಕ್ಷ ರೂಪಾಯಿ ಇತ್ತಂತೆ. ಇದ್ರಿಂದ ಏನ್ ತಿಳ್ಕೊಂಡಿದೀಯ ನೀನು? ಆ ಭಿಕ್ಷುಕ ಅವನ ಆಹಾರದ ಖರ್ಚಿಗೆ ಮಾತ್ರ ಹಣನ ತೆಗ್ದು ಉಳ್ದಿದೆಲ್ಲ ಹಣನ ಕೂಡಿಟ್ಟಿದ್ದಾನೆ ಅಂತ ಅರ್ಥ. ಆ ಅದೇ ರೀತಿನೇ ಈ ಭಿಕ್ಷುಕನು ಪ್ರತಿದಿನ ಸುಮಾರು ಹಣ ಅವನಿಗೆ ಸಿಗೋದನ್ನ ನಾನು ನೋಡಿದ್ದೀನಿ. ಅವನ ಹೆಗ್ಲಲ್ಲಿರುವ ಚೀಲದಲ್ಲಿ ಖಂಡಿತ ಎರಡರಿಂದ ಮೂರು ಲಕ್ಷ ರೂಪಾಯಿ ಆದ್ರೂ ಇರುತ್ತೆ. ಅದಕ್ಕೆ ಅದನ್ನ ಹೊಡಿಬೇಕು ಅಂತ ನಾವು ಬಂದಿರೋದು. ಅಷ್ಟು ಹಣ ಇರ್ಬೋದು ಅಂತ ಹೇಗೆ ಹೇಳ್ತಾ ಇದೀಯ ಕಣ ನೀನು? ನಾವು ಕಳ್ರು ಕಣೋ, ಹಣ ಇರುವ ಚೀಲ ಹೇಗಿರುತ್ತೆ, ವಸ್ತುಗಳಿರುವ ಚೀಲ ಹೇಗಿರುತ್ತೆ ಅನ್ನೋದನ್ನ ನೋಡಿನೇ ಕಂಡ್ಹಿಡಿಬೇಕು. ಇಲ್ಲಾಂದ್ರೆ ನಾವು ಕಳ್ರು ಹೇಗಾಗ್ತೀವಿ? ಸರಿ ಭಾಸ್ಕರ್, ಬಾ, ಈ ಬೀದಿಯಲ್ಲಿ ಹುಡುಕಿ ನೋಡೋಣ. ಯಾರು ಕಾಣಿಸ್ಲಿಲ್ಲ ಅಂದ್ರೆ ಕಂಬಳಿ ಹೊತ್ಕೊಂಡಿದ್ರು ಕೂಡ ತೆಗ್ದು ನೋಡೋಣ. ಯಾರಾದ್ರೂ ಏನಾದ್ರೂ ಪ್ರಶ್ನೆ ಕೇಳಿದ್ರೆ ನಮ್ ಹತ್ರ ಇರೋ ಚಾಕು ತೋರ್ಸಿ ಅವ್ರನ್ನ ಬೆದರಿಸ್ಬೋದು. ಚಾಕು ನೋಡಿ ಹೆದ್ರಿ ಪುನಃ ಎಲ್ರು ಕಂಬಳಿ ಹೊತ್ಕೊಂಡು ಮಲಗ್ಬಿಡ್ತಾರೆ. ಹೌದ್ ಕಣೋ, ಏನಾದ್ರೂ ಸರಿ, ಈ ರಾತ್ರಿ ಆ ಭಿಕ್ಷುಕನನ್ನ ನಾವು ಹುಡುಕಿ ಅವನತ್ರ ಇರುವ ಎಲ್ಲ ಹಣನೂ ಕದಿಲೇಬೇಕು ಹಾಗಂತ ಅಂದ್ಕೊಂಡು ಭಾಸ್ಕರ್ ಹಾಗೂ ಸುಭಾಷ್ ಇಬ್ರು ಚಾಕು ಹಿಡ್ಕೊಂಡು ಆ ಭಿಕ್ಷುಕ ಎಲ್ಲಿದ್ದಾನೆ ಅಂತ ಹುಡುಕ್ತಾನೆ ಇದ್ರು. ಹೀಗೆ ಸುಮಾರು ಸಮಯ ಅವ್ರು ಹುಡುಕ್ತಾ ಇದ್ರು ಕೂಡ ಭಿಕ್ಷುಕ ಸಿಗ್ಲಿಲ್ಲ. ಸ್ವಲ್ಪ ಸಮಯದ ನಂತರ ಬೆಳಗಾಯಿತು. ಬೆಳಗ್ಗೆ ನಾಲ್ಕು ಗಂಟೆಗೆ ಕೋಳಿ ಕೂಗಿತು. ಸರಿಯಾಗಿ ಆ ಸಮಯದಲ್ಲಿ ನಲ್ವತ್ತು ವಯಸ್ಸಿರುವ ಆ ಭಿಕ್ಷುಕ ಹರಿದೋಗಿರೋ ಬಟ್ಟೆ ಹಾಕೊಂಡು, ಹೆಗ್ಲಿನಲ್ಲಿ ಒಂದ್ ಚೀಲ ಹಾಕೊಂಡು, ಕೈಯಲ್ಲಿ ಒಂದು ಪಾತ್ರೆ ಹಿಡ್ಕೊಂಡು ನಡ್ಕೊಂಡು ಬೀದಿಯಲ್ಲಿ ಹೋಗ್ತಾ ಇದ್ದ. ಆವಾಗ ಆ ಬೀದಿಯಲ್ಲಿದ್ದ ಶಿವಾಲಯಕ್ಕೆ ಹೋದ. ಅಲ್ಲಿ ಒಳಗಡೆ ಶಿವಲಿಂಗದ ಮುಂದೆ ದೀಪ ಉರಿತಾ ಇತ್ತು. ಹರ ಹರ ಮಹಾದೇವ, ಶಂಭೋ ಶಂಕರ, ಕಾಪಾಡು ತಂದೆ ಹಾಗಂತ ಆ ಭಿಕ್ಷುಕ ಆ ದೇವಸ್ಥಾನ ಹೊರಗಡೆ ನಿಂತ್ಕೊಂಡು ಬೇಡ್ಕೊಳ್ತಾ ಇದ್ದ.
ಸ್ವಾಮಿ, ಯಾವಾಗ್ಲೂ ನಿಮ್ಮತ್ರ ಕೇಳ್ಕೊಳ್ಳೋದು ಒಂದೇ. ಈ ದಿನಾನು ಅದನ್ನೇ ನಾನು ನಿಮ್ಮತ್ರ ಕೇಳ್ತಾ ಇದ್ದೀನಿ. ನಾನು ಕೈ ಚಾಚಿ ಭಿಕ್ಷೆ ಹಾಕಿ ಅಂತ ಹೇಳಿದಾಗ ಎಲ್ರೂ ನನಗೆ ಭಿಕ್ಷೆ ಹಾಕ್ಬೇಕಪ್ಪ. ಈ ಸೃಷ್ಟಿಯಲ್ಲಿ ಇರುವವರು ಎಲ್ರನ್ನ ಕೂಡ ನೀವೇ ಸೃಷ್ಟಿ ಮಾಡಿದ್ದು, ನೀವೇ ಅವರೆಲ್ರಿಗೂ ಕೂಡ ಪ್ರಾಣ ಕೊಟ್ಟಿದ್ದು. ಅವರನ್ನ ಆಡ್ಸೋದು ನೀವೇ, ಅಲ್ಲಾಡ್ಸೋದು ಕೂಡ ನೀವೇ. ಕಾಪಾಡು ತಂದೆ. ಈ ಕಡೆ ಬಾಡಿಗೆ ಮನೆಯಲ್ಲಿ ಸುಭಾಷ್ ಹಾಗೂ ಭಾಸ್ಕರ್ ನಿದ್ರೆ ಮಾಡ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಅಲಾರಂ ಶಬ್ದ ಮಾಡ್ತಾ ಇತ್ತು. ಆವಾಗ ನಿದ್ದೆಯಿಂದ ಎಚ್ಚರವಾದ ಭಾಸ್ಕರ್ ಆ ಅಲಾರಂನ ಆಫ್ ಮಾಡ್ದ. ಗೊರ್ಕೆ ಶಬ್ದ ಕೇಳಿ ಪಕ್ಕದಲ್ಲಿ ನೋಡಿದಾಗ ಸುಭಾಷ್ ನಿದ್ರೆ ಮಾಡ್ತಾ ಇದ್ದ. ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ ಅವನಿಗೆ? ಬೆಳಗಾದ್ಮೇಲೆ ಆ ಭಿಕ್ಷುಕನನ್ನ ಹುಡ್ಕೊಂಡು ಹೋಗೋಣ ಅಂತ ಹೇಳ್ದ. ಆದ್ರೆ ಇನ್ನೂ ನಿದ್ರೆ ಮಾಡ್ತಾ ಇದ್ದಾನೆ. ಇವನನ್ನ ಏನ್ ಮಾಡ್ತೀನಿ ನೋಡು. ಹಾಗಂತ ಹೇಳಿ ಭಾಸ್ಕರ್ ಸುಭಾಷ್ ಕೆನ್ನೆಗೆ ಹೊಡೆದ. ಅಷ್ಟೇ, ಸುಭಾಷ್ ಬೆಚ್ಚಿ ಬಿದ್ದು ನಿದ್ದೆಯಿಂದ ಎಚ್ಚರವಾದ. ಆವಾಗ ಪಕ್ಕದಲ್ಲಿ ಎದ್ದು ಕೂತ್ಕೊಂಡಿದ್ದ ಭಾಸ್ಕರ್ನ ನೋಡ್ದ. ಆವಾಗ ಭಾಸ್ಕರ್ ಏನೂ ಗೊತ್ತಿಲ್ಲದೆ ಇರುವ ಹಾಗೆ, ಏನೋ ಆಯ್ತೋ, ಯಾಕೊಂಥರ ಕೂತ್ಕೊಂಡಿದ್ಯಾ? ಅಲಾರಂ ಶಬ್ದ ನಿನಗೂ ಕೇಳಿಸ್ತಾ? ಯಾರೋ ಹೊಡೆದ ಹಾಗೆ ಎದ್ದು ಕೂತ್ಕೊಂಡಿದ್ಯಾ? ಹೊಡೆದ ಹಾಗೆ ಇಲ್ಲ ಕಣೋ, ಹೊಡೆದ್ರು ಕೆನ್ನೆ ನೋವಾಗ್ತಿದೆ ಅಲ್ವಾ, ಹಾಗಾದ್ರೆ ಹೊಡೆದಿದ್ದಾರೆ ಹಾಗಂತ ಸುಭಾಷ್ ಹೇಳಿದನ್ನ ಕೇಳಿ ತಕ್ಷಣ ಭಾಸ್ಕರ್ ಅವನ ಹತ್ರ, ಏನೋ ನೀನು ಸೊಳ್ಳೆನೋ ನೊಣನೋ ಕೆನ್ನೆ ಮೇಲೆ ಕೂತಿರುತ್ತೆ, ನೀನು ಹೊಡೆದಿರ್ತೀಯ, ಅದಕ್ಕೆ ನೋವಾಗ್ತಿರ್ಬೋದು, ಇಲ್ಲಾಂದ್ರೆ ನಿನ್ನನ್ ಯಾರೋ ಇಲ್ಲಿಗೆ ಬಂದು ಹೊಡಿತಾರೆ ಹೇಳೋ. ಸರಿ ಕಣೋ, ಸರಿ, ಆಲಸ್ಯ ಮಾಡೋದ್ ಬೇಡ, ಆ ಬೀದಿಗೆ ಹೋಗೋಣ ಬಾ. ಇವಾಗ ಬೆಳಗಾಗ್ತಿದೆ ಅಲ್ವಾ, ಆ ಭಿಕ್ಷುಕ ಖಂಡಿತ ಬೀದಿಗೆ ಬಂದಿರ್ತಾನೆ, ಅವನ ಹತ್ರ ಇರುವ ಹಣ ತಗೊಳ್ಬೇಕು ಹಾಗಂತ ಅಂದ್ಕೊಂಡು ಅವರಿಬ್ರು ಕೂಡ ಎದ್ದು ಮನೆಯಿಂದ ಹೊರಗಡೆ ಬಂದು ಬೀದಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ಆವಾಗ್ಲೇ ಮೆಲ್ಲೆ ಮೆಲ್ಲೆ ಬೆಳಗಾಗ್ತಾ ಇತ್ತು. ಭಿಕ್ಷುಕ ಒಂದ್ ಜಾಗದಲ್ಲಿ ಕೂತ್ಕೊಂಡು, ಧರ್ಮ ಮಾಡಿ ತಾಯೇ, ದಾನ ಮಾಡಿ ತಾಯೇ, ನೀವು ಕೊಡೋ ಹಣದಲ್ಲೇ ನಾನ್ ನನ್ನ ಹೊಟ್ಟೆ ತುಂಬಿಸ್ಕೊಳ್ಬೇಕು. ನನ್ನ ಮನೇಲಿ ಇಬ್ರು ಮಕ್ಳಿದ್ದಾರೆ, ಪುಣ್ಯಾತ್ಮರು ದಾನ ಮಾಡಿದ್ರೆ ನನ್ನ ಮಕ್ಳು ಹೊಟ್ಟೆನೂ ತುಂಬಿಸ್ತೀನಿ, ನಿಮಗ್ ಪುಣ್ಯ ಬರ್ಲಿ, ದಾನ ಮಾಡಿ ಅಮ್ಮ ಹಾಗಂತ ತುಂಬಾ ಬೇಜಾರಿಂದ ಕೂತ್ಕೊಂಡು ಭಿಕ್ಷೆ ಬೇಡ್ತಾ ಇದ್ದ. ಆವಾಗ ಆ ಬೀದಿಯಲ್ಲಿ ನಡ್ಕೊಂಡು ಹೋಗೋರು ಎಲ್ರು ಆ ಭಿಕ್ಷುಕ ಹೇಳಿದನ ನಿಜ ಅಂತ ನಂಬಿ ಅವರಿಂದ ಎಷ್ಟಾಗ್ತಾ ಇತ್ತೋ ಅಷ್ಟು ಹಣನ ತಟ್ಟೆಯಲ್ಲಿ ಹಾಕ್ತಾ ಇದ್ರು. ಹೀಗಿರುವಾಗ ಭಾಸ್ಕರ್ ಹಾಗೂ ಸುಭಾಷ್ ಅಲ್ಲೇ ಇದ್ದ ಒಂದು ಮರದ ಹಿಂದ್ಗಡೆ ಹೋಗಿ ನಿಂತ್ಕೊಂಡು ಆ ಭಿಕ್ಷುಕನನ್ನ ಗಮನಿಸ್ತಾ ಇದ್ರು. ಹಾಗೇನೆ ಒಂದು ಎರಡ್ ಮೂರು ಗಂಟೆ ಹೋಯ್ತು. ಆ ಭಿಕ್ಷುಕನ ತಟ್ಟೆಯಲ್ಲಿ ಹಣ ತುಂಬಾನೇ ತುಂಬಿ ಹೋಗಿತ್ತು. ತಕ್ಷಣ ಆ ಭಿಕ್ಷುಕ ಆ ಹಣವನ್ನೆಲ್ಲ ಅವನ ಹತ್ರ ಇದ್ದ ಚೀಲದಲ್ಲಿ ಹಾಕೊಂಡ. ಅದೆಲ್ಲವನ್ನ ಭಾಸ್ಕರ್ ಹಾಗೂ ಸುಭಾಷ್ ಇಬ್ರು ನೋಡ್ತಾನೆ ಇದ್ರು. ಇವಾಗೇನು ಹೇಳ್ತೀಯಾ? ಖಂಡಿತ ಭಿಕ್ಷುಕನ ಹತ್ರ ನಾನ್ ಹೇಳಿದಾಗೆ ಎರಡಿಲ್ಲಾಂದ್ರೆ ಮೂರ್ ಲಕ್ಷನಾದ್ರೂ ಇರುತ್ತೆ ನೋಡು. ಇವಾಗ ಏನೋ ಮಾಡೋದು? ಯಾರು ಇಲ್ದೇ ಇರುವ ಜಾಗಕ್ಕೆ ಅವನನ್ನ ಕರ್ಕೊಂಡು ಹೋಗೋಣ. ಅವನ ಹತ್ರ ಇರುವ ಹಣ ಕೊಟ್ರೆ ಜೀವಂತವಾಗಿ ಬಿಟ್ಬಿಡೋಣ, ಇಲ್ಲಾಂದ್ರೆ ಅವನನ್ನ ಸಾಯಿಸ್ಬಿಟ್ಟು ಹೋಗೋಣ.
ಹಾಗಂತ ಮಾತಾಡ್ಕೊಂಡು ಸರಿಯಾಗಿ ಮಧ್ಯಾಹ್ನದ ಸಮಯ ಸುಭಾಷ್ ಹಾಗೂ ಭಾಸ್ಕರ್ ಇಬ್ರು ಭಿಕ್ಷೆ ಬೇಡ್ತಾ ಇದ್ದ ಆ ಭಿಕ್ಷುಕನ ಹತ್ತಿರ ಹೋದ್ರು. ನೀವಾ ಸ್ವಾಮಿ, ಪುಣ್ಯಾತ್ಮರು ನೀವು. ಯಾವಾಗ ನನ್ನ ನೋಡಿದ್ರು ಹತ್ತು ರೂಪಾಯಿ ಭಿಕ್ಷೆ ಹಾಕ್ಬಿಟ್ಟು ಹೋಗ್ತಾ ಇದ್ರಿ. ನಿಮ್ಮಂತ ಒಳ್ಳೆಯವರು ಮಾಡ್ತಾ ಇರುವ ದಾನ ಧರ್ಮದಿಂದಾನೇ ನಮ್ಮಂತ ಭಿಕ್ಷುಕರು ಬಾಳ್ತಾ ಇರೋದು. ಹಾಕಿ ಸ್ವಾಮಿ, ಭಿಕ್ಷೆ ಹಾಕಿ. ಆ ಇಲ್ಲ ಅಜ್ಜ, ಇವಾಗ ನನ್ನ ಹತ್ರ ಹಣ ಇಲ್ಲ, ನಾನು ಭಿಕ್ಷೆ ಹಾಕಕ್ಕಾಗಲ್ಲ. ಯಾವತ್ತಾದ್ರೂ ಒಂದಿನ ಕೊಡ್ಬೋದಪ್ಪ, ಪರವಾಗಿಲ್ಲ. ಹಾಗಲ್ಲ ತಾತ, ಇವನು ನನ್ನ ಫ್ರೆಂಡು, ಇವನಿಗೊಂದು ಹೋಟೆಲ್ ಇದೆ. ನೀವು ನನ್ನ ಜೊತೆ ಬಂದ್ರೆ ಇವನು ಹೋಟೆಲಲ್ಲಿ ಆಹಾರ ಕೊಟ್ಟು ನಿಮ್ಮನ್ನ ಕರ್ಕೊಂಡು ಬಂದು ಇಲ್ಲೇ ಬಿಡ್ತೀನಿ, ಬರ್ತೀರಾ? ಹಾಗಂತ ಭಾಸ್ಕರ್ ಕೇಳಿದಾಗ ಅದಕ್ಕೆ ಆ ಭಿಕ್ಷುಕನು ಸರಿ ಅಂತ ಒಪ್ಕೊಂಡ. ಆಮೇಲೆ ಭಾಸ್ಕರ್ ಹಾಗೂ ಸುಭಾಷ್ ಇಬ್ರು ಅವನನ್ನ ಆಟೋದಲ್ಲಿ ಯಾರೂ ಇಲ್ದೇ ಇರುವ ಒಂದು ಮರಳು ಭೂಮಿಗೆ ಕರ್ಕೊಂಡು ಹೋದ್ರು. ಆ ಜಾಗವನ್ನು ನೋಡಿ ಆ ಭಿಕ್ಷುಕನಿಗೆ ತುಂಬಾನು ಭಯ ಆಯ್ತು. ಮೂರ್ ಜನನು ಆಟೋದಿಂದ ಕೆಳಗಡೆ ಇಳಿದ್ರು. ಭಾಸ್ಕರ್ ಹಾಗೂ ಸುಭಾಷ್ ಇಬ್ರು ಅವ್ರ ಹತ್ರ ಇರುವ ಚಾಕು ತಗೊಂಡು ಆ ಅಜ್ಜನನ್ನ ಬೆದರಿಸ್ತಾ ಇದ್ರು. ಅದನ್ನ ನೋಡಿ ಆ ಭಿಕ್ಷುಕ ಹೆದರ್ದ. ಏನಪ್ಪ ಇದು, ಊಟ ಹಾಕ್ತೀನಿ ಅಂತ ಕರ್ಕೊಂಬಂದು ಇಲ್ ನೋಡೋ ಮುದ್ಕ, ನಿನ್ನತ್ರ ಎಷ್ಟು ಹಣ ಇದೆ ಅನ್ನೋದು ನನಗ್ ಚೆನ್ನಾಗಿ ಗೊತ್ತು. ಮರ್ಯಾದೆಯಾಗಿ ಆ ಹಣನ ನನಗ್ ಕೊಟ್ಬಿಡು, ಇಲ್ಲ ಅಂದ್ರೆ ನಿನ್ ಪ್ರಾಣ ಇಲ್ಲೇ ಹೋಗುತ್ತೆ ಹಾಗಂತ ಬೆದರಿಸ್ತಾ ಇದ್ರು. ಅದನ್ನು ನೋಡಿ ಆ ಭಿಕ್ಷುಕ ಹೆದರ್ಕೊಂಡು, ಇಲ್ ನೋಡಪ್ಪ, ನಾನೊಬ್ಬ ಭಿಕ್ಷುಕ, ನನಗೆ ಸಿಗೋ ಭಿಕ್ಷೆಯಲ್ಲೇ ನಾನ್ ನನ್ನ ಹೊಟ್ಟೆನ ತೊಳ್ಕೊಳ್ತಾ ಇರೋದು. ನೀವ್ ಅಂದ್ಕೊಂಡಿರೋ ಹಾಗೆ ನನ್ ಹತ್ರ ಅಷ್ಟೇನೂ ಹಣ ಇಲ್ಲಪ್ಪ. ಯಾರು ಇಲ್ಲ, ವಯಸ್ಸಾಗಿದೆ ಅಂತ ದಿನ ಎಲ್ರು ನಿನಗೆ ಎಷ್ಟು ಹಣ ಕೊಡ್ತಿದ್ದಾರೆ ಅಂತ ನನಗೆ ಗೊತ್ತು. ನನ್ನ ಹತ್ರ ಈ ಸುಳ್ಳು ಮಾತು ಏನ್ ಬೇಡ, ಮರ್ಯಾದೆಯಾಗಿ ಕೊಡು, ಇಲ್ಲ ಅಂದ್ರೆ ಅಷ್ಟೇ. ಹಾಗಂತ ಹೇಳಿ ಭಾಸ್ಕರ್ ಆ ಮುದುಕನನ್ನ ಬೆದರಿಸ್ದ. ಆಮೇಲೆ ಹೊಡ್ದ. ಅದ್ರಲ್ಲಿ ಆ ಮುದುಕ ಮೂರ್ಛೆ ಹೋಗಿ ಅಲ್ಲೇ ಬಿದ್ದ. ಆಮೇಲೆ ಭಾಸ್ಕರ್ ಸುಭಾಷ್ ಇಬ್ರು ಅವ್ರು ಬಂದ ಆಟೋದಲ್ಲಿ ಅಲ್ಲಿಂದ ವಾಪಸ್ ಹೋದ್ರು. ಸ್ವಲ್ಪ ಸಮಯದ ನಂತರ ಎಚ್ಚರವಾದ ಆ ಭಿಕ್ಷುಕ ಹೇಗೋ ನಡೆಯಕ್ಕಾಗದೆ ನಡೆದು ಕಷ್ಟಪಟ್ಟು ಒಂದು ಅನಾಥಾಶ್ರಮದೊಳಗಡೆ ಬಂದ. ಆವಾಗ ಆ ಅನಾಥಾಶ್ರಮದಲ್ಲಿ ದೊಡ್ಡವರು ಚಿಕ್ಕವರು ಅನ್ನುವ ಸುಮಾರು ಜನ ಇದ್ರು. ಗಾಯಗಳೊಂದಿಗೆ ಬಂದಿರುವ ಭಿಕ್ಷುಕನನ್ನ ನೋಡಿ ತುಂಬಾನೇ ಬೇಜಾರಿಂದ ಅವನನ್ನ ಬೆಡ್ಡಲ್ಲಿ ಮಲಗಿಸಿ ಅವನಿಗೆ ಸೇವೆಗಳನ್ನ ಮಾಡ್ತಾ ಇದ್ದಾಗ ಸರಿಯಾಗಿ ಆ ಸಮಯಕ್ಕೆ ಭಾಸ್ಕರ್ ಹಾಗೂ ಸುಭಾಷ್ ಅಲ್ಲಿಗೆ ಬಂದ್ರು. ಬನ್ನಿ ಅಪ್ಪ ಬನ್ನಿ, ಈ ಭಿಕ್ಷುಕ ದಿನ ಭಿಕ್ಷೆ ಬೇಡಿ ಬರೋ ಹಣನ ಏನ್ ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಂಡಿದ್ದೀರಲ್ವಾ? ಇಲ್ಲಿ ಇರೋರ ಹತ್ರ ಕೇಳಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗುತ್ತೆ. ಇಲ್ ನೋಡಿಯಪ್ಪ, ಒಂದಿನ ರಾತ್ರಿ ನನ್ ಮಗ ನನ್ನನ್ನ ಬೀದಿ ಕರ್ಕೊಂಡ್ ಬಂದು ಬಿಟ್ಬಿಟ್ಟು ಹೋಗ್ಬಿಟ್ಟ. ನಾನು ಎಲ್ಲಿಗೋಗ್ದೋ ಅಂತ ಗೊತ್ತಿಲ್ಲದೆ ಅಳ್ತಾ ಇದ್ದಾಗ ಇವರೇ ಬಂದು ನನ್ನನ್ನ ಇಲ್ಲಿ ಕರ್ಕೊಂಡ್ ಬಂದಿಟ್ಟು ನೋಡ್ಕೊಳ್ತಾ ಇದ್ದಾರೆ ಹಾಗಂತ ಆ ಅಜ್ಜಿ ಹೇಳ್ದಾಗ ಅಲ್ಲೇ ಇದ್ದ ಹತ್ತು ವಯಸ್ಸಿನ ಹುಡುಗ, ಅಣ್ಣ, ನಾನು ಹುಟ್ಟುವಾಗ್ಲೇ ನನಗ್ ಕಾಲ್ ಸರಿ ಇಲ್ಲ ಅಂತೆ. ಒಂದಿನ ನಮ್ಮ ಅಪ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ನನ್ನನ್ನು ಕರ್ಕೊಂಡ್ ಬಂದು ಬೀದಿಯಲ್ಲಿ ಮಲಗಿಸಿ ಆಮೇಲೆ ಬಿಟ್ಬಿಟ್ಟು ಹೋಗ್ಬಿಟ್ರು. ನನಗೆ ಬೆಳಿಗ್ಗೆ ಎದ್ದು ನೋಡಿ ಅಪ್ಪ ಕಾಣಿಸ್ತಿಲ್ಲ ಅಂತ ಅಳ್ತಾ ಇದ್ದಾಗ ಈ ಅಜ್ಜ ನನ್ನ ಹತ್ರ ಬಂದ್ರು. ನೀನ್ ಯಾರೋ ಏನೋ ಅಂತ ವಿಚಾರಿಸಿದ್ರು. ನೀನು ಹೇಳಿದ್ಯಾ?
ನಾನ್ ಹೇಳಿಲ್ಲ, ನಾನ್ ಬೇಡ ಅಂತ ತಾನೇ ನಮ್ಮಪ್ಪ ನನ್ನನ್ ಬೀದಿಲ್ ಬಿಟ್ಬಿಟ್ಟು ಹೋಗಿದ್ದು. ಪುನಃ ಅವ್ರ ಬಗ್ಗೆ ಹೇಳಿದ್ರೆ ಏನ್ ಪುಣ್ಯ ಇದೆ, ಅದಕ್ಕೆ ಹೇಳಲಿಲ್ಲ. ಆ ದಿನದಿಂದ ಅಜ್ಜನೇ ನನ್ನನ್ನ ಈ ಮನೇಲಿ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಳ್ತಾ ಇರೋದು. ಹಾಗೆ ಆ ಹುಡುಗ ಹೇಳ್ತಾ ಇದ್ದಾಗ ಭಿಕ್ಷುಕ ಎದ್ದು ಒಳಗಡೆ ಹೋಗಿ ಒಂದು ಹಳೆ ಪೆಟ್ಟಿಗೆಯಲ್ಲಿದ್ದ ಸ್ವಲ್ಪ ಹಣನ ತಗೊಂಡ್ ಬಂದು ಸುಭಾಷ್ ಹಾಗೂ ಭಾಸ್ಕರ್ ಹತ್ರ ಕೊಟ್ಟು, ಇಲ್ ನೋಡಿಪ್ಪ, ನಾನು ಪ್ರತಿದಿನ ಭಿಕ್ಷೆ ಬೇಡಿ ತಗೊಂಡ್ ಬಂದ ಹಣ, ಈ ಚಿಕ್ಕ ಹುಡುಗ ಹೋಟೆಲಲ್ಲಿ ಕೆಲ್ಸ ಮಾಡಿ ತಗೊಂಡ್ ಬಂದ ಹಣ, ಆ ಅಮ್ಮ ನಾಲ್ಕ್ ಮನೆಗೆ ಹೋಗಿ ಪಾತ್ರೆ ತೊಳೆದು ತಗೊಂಡ್ ಬಂದ ಹಣ ಎಲ್ಲ ಇಷ್ಟೇ. ಇದನ್ನ ಇಟ್ಕೊಳ್ಳಿ, ದಯವಿಟ್ಟು ನಮ್ಮನ್ನ ಏನೂ ಮಾಡ್ಬೇಡಿ. ನಮ್ಮ ಹತ್ರ ಇದನ್ ಬಿಟ್ರೆ ಬೇರೆ ಹಣ ಇಲ್ಲ, ದಯವಿಟ್ಟು ನಮ್ಮನ್ನ ಏನು ಮಾಡ್ಬೇಡಿ. ಹಾಗಂತ ಹೇಳಿ ಆ ಅಜ್ಜ ಅವ್ರಿಗೆ ಹಣ ಕೊಟ್ಟು ಎಲ್ರೂ ಅವ್ರ ಹತ್ರ ಕೈ ಮುಗ್ದು ಬೇಡ್ಕೊಂಡ್ರು. ಅದನ್ ನೋಡಿದ ಸುಭಾಷ್ ಹಾಗೂ ಭಾಸ್ಕರ್ ಕಣ್ಣಲ್ಲಿ ನೀರ್ ತುಂಬಿ ಹೋಯ್ತು. ಅವರಿಬ್ರು ತುಂಬಾನೇ ಬೇಜಾರಿಂದ, ನಮ್ಮನ್ನ ಕ್ಷಮಿಸ್ಬಿಡಿ, ಇನ್ಯಾವಾಗ್ಲೂ ಈ ರೀತಿ ನಾವು ಮಾಡಲ್ಲ ಹಾಗಂತ ಹೇಳಿ ಅವರಿಬ್ರು ಎಲ್ಲರ ಹತ್ರನೂ ಕ್ಷಮಾಪಣೆ ಕೇಳಿ ಹೋದ್ರು. ಹಾಗೆ ಆ ದಿನದಿಂದ ಆ ಅಜ್ಜ ಪುನಃ ಭಿಕ್ಷೆ ಬೇಡ್ಕೊಂಡು ಅಲ್ಲಿರುವ ಎಲ್ಲರನ್ನೂ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಇದು ಈ ದಿನದ ಕತೆ. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ನಮಸ್ಕಾರ.
ಮಂದಾರಪಳ್ಳಿ ಎನ್ನುವ ಗ್ರಾಮದಲ್ಲಿ ವೀರಯ್ಯ ಎನ್ನುವ ಜೋಳದ ವ್ಯವಸಾಯಿ ಇದ್ದ. ಅವನು ಅವನಿಗಿರುವ ಭೂಮಿಯಲ್ಲಿ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರವನ್ನು ಉಪಯೋಗ ಮಾಡದೆ ಸ್ವಾಭಾವಿಕವಾಗಿ ಗೊಬ್ಬರವನ್ನು ತಯಾರಿಸಿ ಒಳ್ಳೆ ಲಾಭ ಬರುವಂತೆ ಜೋಳದ ಬಿತ್ತನೆಯನ್ನು ಮಾಡಿ ಒಳ್ಳೆ ಲಾಭವನ್ನು ಪಡೆದ. ಹೀಗೆ ಚೆನ್ನಾಗಿ ವ್ಯವಸಾಯವನ್ನು ಮಾಡಿ ಒಳ್ಳೆ ಲಾಭವನ್ನು ಸಂಪಾದನೆ ಮಾಡಿದು ಮಾತ್ರವಲ್ಲದೆ ತನ್ನ ಸುತ್ತಮುತ್ತಲೂ ಇರುವ ವ್ಯವಸಾಯಿಗಳಿಗೆ ಒಳ್ಳೆ ಬಿತ್ತನೆಗಳನ್ನು ಕೊಟ್ಟು ಅವರಿಗೂ ಕೂಡ ಲಾಭ ಬರುವಂತೆ ಮಾಡಿದ. ಇದರಿಂದ ವೀರಯ್ಯನನ್ನು ಆ ಊರಿನ ಜನರು ತುಂಬಾ ಹೊಗಳ್ತಾ ಇದ್ರು, ಗೌರವವನ್ನು ಕೊಡ್ತಾ ಇದ್ರು. ಹೀಗಿರುವಾಗ ಪಕ್ಕದೂರಿನ ಗೋಪಾಲಂ ವೀರಯ್ಯನನ್ನು ನೋಡಲು ಬಂದ. ವೀರಯ್ಯ, ವೀರಯ್ಯ ಹಾಗೆ ಅಂತ ಕರೆದ ತಕ್ಷಣ ವೀರಯ್ಯನ ಹೆಂಡತಿ ಕಮಲ ಮನೆಯೊಳಗೆಯಿಂದ ಹೊರಗೆ ಬಂದ್ಲು. ಯಾರ್ ನೀವು? ವೀರಯ್ಯ ಇದ್ದಾರಾ? ಇದ್ದಾರೆ. ನನ್ನ ಹೆಸರು ಗೋಪಾಲ. ನಾನು ಪಕ್ಕದೂರಿನಿಂದ ವೀರಯ್ಯನನ್ನು ನೋಡಲು ಬಂದಿದ್ದೀನಿ. ಅವ್ರ ಜೊತೆ ಮಾತಾಡಿ ಹೋಗ್ಬಿಡ್ತೀನಿ, ಸ್ವಲ್ಪ ಅವ್ರನ್ನ ಕರಿತೀರಾ? ವಿಷಯ ಏನು ಅಂತ ನೀವು ನನ್ನ ಜೊತೆ ಹೇಳಿ. ವೀರಯ್ಯ ಜೋಳದ ವ್ಯವಸಾಯವನ್ನು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತೆ. ಅದು ಮಾತ್ರ ಅಲ್ಲದೆ ಬೇರೆ ವ್ಯವಸಾಯಿಗಳಿಗೆ ಉಚಿತವಾಗಿ ಬಿತ್ತನೆಯನ್ನು ಕೊಡ್ತಾರಂತೆ. ಆ ಮಾತನ್ನು ಕೇಳಿದ ತಕ್ಷಣ ಕಮಲನಿಗೆ ಕೋಪ ಬಂತು. ಹಾಗೆ ಅಲ್ಲ, ಏನೂ ಇಲ್ಲ, ನೀವು ಬಂದ ದಾರಿಯನ್ನು ಹುಡುಕಿಕೊಂಡು ಹೋಗಬಹುದು. ಯಾರು ಇಲ್ಲಿ ಯಾರಿಗೋಸ್ಕರ ಫ್ರೀಯಾಗಿ ಏನೂ ಕೊಡ್ತಿಲ್ಲ. ಹೀಗೆ ಕೋಪದಿಂದ ಹೇಳಿದಾಗ ಗೋಪಾಲಂ ಬೇಡಿಕೊಂಡ. ಹಾಗೆಲ್ಲ ಹೇಳ್ಬೇಡಿ ಅಮ್ಮ, ತುಂಬಾ ದೂರದಿಂದ ಬಂದಿದ್ದೀನಿ, ಹೇಗಾದ್ರೂ ವೀರಯ್ಯನನ್ನು ನೋಡ್ಲೇಬೇಕು. ವೀರಯ್ಯನ ಕರೀರಿ ಅಮ್ಮ, ನೀವು ಒಬ್ಬರು ವ್ಯವಸಾಯಿಯಾಗಿ ಇನ್ನೊಬ್ಬ ವ್ಯವಸಾಯಿಯ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳಿ. ಹಾಗೆ ಹೇಳಿದಾಗ ಕಮಲನಿಗೆ ಕೋಪ ಬಂದು, ನಿಮಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ, ಇಲ್ಲಿಂದ ಹೊರಟೋಗಿ. ಹೀಗೆ ಬೇಡಿಕೊಳ್ತಾ ಇರುವಾಗ ಮನೆಯೊಳಗೆಯಿಂದ ವೀರಯ್ಯ ಹೊರಗೆ ಬಂದ.
ಏನ್ ಕಮಲ, ಬಂದವ್ರ ಜೊತೆ ಜಗಳ ಮಾಡ್ತಿದ್ದೀಯಾ? ಮನೆಯೊಳಗೆ ಹೋಗಿ ಅವರಿಗೆ ಕುಡಿಲಿಕ್ಕೆ ಸ್ವಲ್ಪ ನೀರನ್ನು ತಂದ್ಕೊಡು. ಹಾಗೆ ಹೇಳಿದಾಗ ಕಮಲ ಕೂಡ ಕೋಪದಿಂದ ತನ್ನ ಗಂಡನನ್ನು ಬೈಕೊಂಡೇ ಹೋದ್ಲು. ವೀರಯ್ಯ ಗೋಪಾಲ ಇಬ್ಬರು ಹೊರಗೆ ಒಂದು ಕುರ್ಚಿ ಮೇಲೆ ಕೂತಿದ್ರು. ಹೇಳಿ ಗೋಪಾಲನವರೇ, ನಾವು ನಿಮಗೆ ಮಾಡ್ಬೇಕಾದ ಸಹಾಯವಾದ್ರೂ ಏನು? ಅಯ್ಯ, ನಾನ್ ಕೂಡ ನಮ್ಮ ಊರಿನಲ್ಲಿ ಜೋಳದ ವ್ಯವಸಾಯವನ್ನೇ ಮಾಡ್ತಾ ಇದ್ದೀನಿ. ಹೀಗೆ ಗೋಪಾಲಂ ದುಃಖದಿಂದ ಹೇಳಿದಾಗ ವೀರಯ್ಯ ಅವನ ಕಷ್ಟವನ್ನು ಅರ್ಥ ಮಾಡಿಕೊಂಡು, ಆದ್ರೆ ನೀವು ಆಲೋಚನೆ ಮಾಡಿದಂಗೆ ನಿಮಗೆ ಲಾಭ ಬರ್ಲಿಲ್ಲ, ಹಾಗೆ ತಾನೇ? ಸರಿ ಗೋಪಾಲನವರೇ, ನಿಮ್ಮ ಕಷ್ಟ ಏನು ಅಂತ ನನಗೆ ಅರ್ಥ ಆಗ್ತಿದೆ. ಇವಾಗ ನಾನು ಏನ್ ಮಾಡ್ಬೇಕು ಅಂತ ಹೇಳ್ತಿದ್ದೀರಾ? ನೀವು ಒಬ್ಬ ವ್ಯವಸಾಯಿಯಾಗಿ ನನ್ನ ಕಷ್ಟವನ್ನು ಅರ್ಥ ಮಾಡಿಕೊಂಡು ಜೋಳದ ಬಿತ್ತನೆಯನ್ನು ಕೊಡಿ. ಹೀಗೆ ಗೋಪಾಲ ಹೇಳ್ತಾ ಇದ್ದಾಗ ಕಮಲ ಮನೆಯೊಳಗೆಯಿಂದ ನೀರನ್ನು ತೆಗೆದುಕೊಂಡು ಬಂದ್ಲು. ಮೊದ್ಲು ಈ ನೀರ್ ಕುಡೀರಿ ಹಾಗೆ ಅಂತ ಹೇಳಿದ ತಕ್ಷಣ ಗೋಪಾಲ ನೀರನ್ನು ಕುಡಿದ. ಫ್ರೀಯಾಗಿ ತಗೊಂಡೋಗ್ಲಿಕ್ಕೆ ಇವರಿಗೆ ಹೇಗಾದ್ರೂ ಮನ್ಸ್ ಬರ್ತಿದೆಯೋ ಹಾಗೆ ಹೇಳ್ಕೊಂಡು ಕಮಲ ಗ್ಲಾಸನ್ನು ತೆಗೆದುಕೊಂಡು ಮನೆಯೊಳಗೆ ಹೋದ್ಲು. ನನ್ನ ಹೆಂಡತಿ ಮಾತನಾಡಿದ್ನ ಮನ್ಸಲ್ಲಿ ಇಟ್ಕೋಬೇಡಿ, ನೀವು ಬಂದ ವಿಚಾರ ಹೇಳಿ. ವೀರಯ್ಯನವರೇ, ನೀವು ಬಿತ್ತನೆ ಮಾಡುವಂತಹ ಬಿತ್ತನೆ ಬೀಜಗಳನ್ನು ಕೊಟ್ರೆ ನಾನು ಕೂಡ ನಿಮ್ಮ ರೀತಿ ವ್ಯವಸಾಯವನ್ನು ಮಾಡಿ ನಿಮ್ಮ ರೀತಿ ಉತ್ತಮ ಲಾಭವನ್ನು ಪಡಿತೀನಿ. ನನ್ನ ಮನೆಯಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ಬೆಳೆದು ನಿಂತಿದ್ದಾರೆ. ನಿಮ್ಮ ಹೆಸರನ್ನು ಹೇಳಿ ನಾನು ಸಂಪಾದನೆ ಮಾಡಿ ಆ ಮಕ್ಕಳಿಗೆ ಮದುವೆ ಮಾಡಿ ಕಳಿಸ್ತೀನಿ. ಛೆ, ಯಾಕೆ ಹಾಗೆಲ್ಲ ಮಾತಾಡ್ತೀರಾ? ಖಂಡಿತವಾಗಿ ನಾನು ನಿಮ್ಗೆ ಸಹಾಯ ಮಾಡ್ತೀನಿ. ಆದ್ರೆ ನಾನು ಹೇಳಿದ ರೀತಿ ನೀವು ಮಾಡ್ತೀರಾ? ನೀವು ಏನ್ ಹೇಳ್ತೀರೋ ಅದನ್ನೇ ಮಾಡ್ತೀನಿ. ನನಗೆ ಬುದ್ಧಿ ಬಂದ ದಿನಗಳಿಂದ ನಾನು ಜೋಳದ ವ್ಯವಸಾಯವನ್ನು ಮಾಡ್ತಾ ಇದ್ದೀನಿ. ಆದ್ರೆ ಕೈಗೆ ಲಾಭ ಬರಲಿಲ್ಲ. ಆದ್ರೆ ಈ ಸಲ ತುಂಬಾ ಕನ್ಸುಗಳನ್ನ ಇಟ್ಕೊಂಡು ನಿಮ್ಮ ಬಳಿ ಬಂದಿದ್ದೀನಿ. ನನ್ನ ಕನ್ಸು ನೆನ್ಸಾಗ್ಬೋದಾ? ನನ್ನ ಆಸೆ ನೆರವೇರುತ್ತಾ? ನೀವು ನಾನು ಹೇಳಿದ ರೀತಿ ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಆಸೆ ಈಡೇರುತ್ತೆ. ಸರಿ ಅಯ್ಯ, ನೀವು ಹೇಳಿದ ರೀತಿನೇ ಮಾಡ್ತೀನಿ. ಏನ್ ಮಾಡ್ಬೇಕು ಅಂತ ಹೇಳಿ. ನಿಮ್ಮ ಸುತ್ತಮುತ್ತ ಇರುವ ರೈತರು ಕೂಡ ಜೋಳದ ವ್ಯವಸಾಯವನ್ನು ಮಾಡಲೇಬೇಕು. ವ್ಯವಸಾಯಿಗಳು ಅದೇ ಜೋಳದ ವ್ಯವಸಾಯವನ್ನು ಮಾಡ್ತೀನಿ ಅಂತ ಹೇಳಿದ್ರೆ ನಾನು ನಿಮಗೆ ಮಾತ್ರವಲ್ಲದೆ ಎಲ್ಲ ವ್ಯವಸಾಯಿಗಳಿಗೂ ಬಿತ್ತನೆ ಬೀಜವನ್ನು ಕೊಡ್ತೀನಿ. ಇದರಿಂದ ಎಲ್ಲರೂ ಕೂಡ ಲಾಭವನ್ನು ಸಂಪಾದನೆ ಮಾಡ್ಬೋದು. ವೀರಯ್ಯನ ಮಾತು ಗೋಪಾಲನಿಗೆ ಅರ್ಥವಾಗಲಿಲ್ಲ. ನಾನು ಹೇಳೋದು ನಿಜಾನೇ, ನೀವು ಮಾತ್ರವಲ್ಲದೆ ನಿಮ್ಮ ಸುತ್ತಮುತ್ತಲಿರುವ ವ್ಯವಸಾಯಿಗಳು ಕೂಡ ಇದೇ ಜೋಳದ ವ್ಯವಸಾಯವನ್ನು ಮಾಡಿದ್ರೆ ನಿಮಗೆ ಮಾತ್ರವಲ್ಲದೆ ಅವರಿಗೆ ಕೂಡ ಬಿತ್ತನೆ ಬೀಜಗಳನ್ನು ಕೊಡ್ತೀನಿ. ಹೀಗೆ ನಾನು ನಿಮ್ಮೆಲ್ಲರಿಗೂ ಬಿತ್ತನೆ ಬೀಜವನ್ನು ಫ್ರೀಯಾಗಿ ಕೊಡ್ತೀನಿ. ನಮ್ಮ ಹೊಲದ ಸುತ್ತಮುತ್ತಲಿರುವ ರೈತರು ಕೂಡ ಯಾಕೆ ಇದೇ ವ್ಯವಸಾಯವನ್ನು ಮಾಡಬೇಕು? ಏನಾದ್ರೂ ಮಾಡೋದಿಲ್ಲ ಅಂತ ಹೇಳಿದ್ರೆ ನನ್ನ ಪರಿಸ್ಥಿತಿ ಏನು? ಹಾಗಾದ್ರೆ ನಾನ್ ನಿಮ್ಗೆ ಬಿತ್ತನೆ ಬೀಜಗಳನ್ನು ಕೊಡುವುದಿಲ್ಲ, ನೀವಿಲ್ಲಿಂದ ಹೊರಡ್ಬೋದು. ಹೀಗೆ ವೀರಯ್ಯ ಹೇಳಿದ ತಕ್ಷಣ ಗೋಪಾಲಂ ಅಲ್ಲಿಂದ ಹೊರಟು ಹೋದ. ಇದನ್ನೆಲ್ಲ ಅಂಗಳದಲ್ಲೇ ನಿಂತಿದ್ದ ಕಮಲ ನೋಡಿ ತುಂಬಾ ಸಂತೋಷ ಪಟ್ಕೊಂಡು, ನೀವು ಯಾಕೆ ಗೋಪಾಲನಿಗೆ ಹಾಗೆ ಹೇಳಿದ್ದು ಅಂತ ಇದುವರೆಗೂ ನನಗೆ ಅರ್ಥ ಆಗಿಲ್ಲ. ನಿನಗೆ ಅರ್ಥ ಆಗುವ ರೀತಿ ನನ್ನಿಂದ ಹೇಳಕ್ಕಾಗಲ್ಲ ಕಮಲ. ನಾನು ಹೊಲಕ್ಕೆ ಹೋಗ್ತೀನಿ, ನನಗೆ ಬುತ್ತಿಯನ್ನು ಕಟ್ಟು. ಏನ್ರಿ, ಇವಾಗ ನಾವು ಬಿತ್ತನೆ ಮಾಡ್ತಾ ಇರುವುದು ನಾಟಿ ಬಿತ್ತನೆಗಳು ತಾನೆ? ಹೌದು ಕಮಲ, ನಮ್ಮ ವ್ಯವಸಾಯಕ್ಕೆ ಕಾರಣನೇ ಈ ನಾಟಿ ಬಿತ್ತನೆಗಳು ತಾನೆ. ಆದ್ರೆ ಈ ಬಿತ್ತನೆಗಳನ್ನು ಹಾಕಿದ್ರೆ ದಿನದಿಂದ ದಿನಕ್ಕೆ ಲಾಭ ಕಡಿಮೆ ಆಗುತ್ತೆ ಅಲ್ವರಿ? ಯಾಕೆ ಕಡಿಮೆ ಆಗುತ್ತೆ ಕಮಲ? ನಾನು ಹೇಳದ್ನ ನೀವು ಸರಿಯಾಗಿ ಕೇಳ್ಕೊಳ್ಳಿ. ಇವಾಗ ನೀವು ಒಂದು ಕಂಪನಿಯಿಂದ ಬಿತ್ತನೆ ಬೀಜಗಳನ್ನು ತೆಗೆದುಕೊಂಡು ವ್ಯವಸಾಯ ಮಾಡ್ತೀರಾ ಅನ್ಕೊಳ್ಳಿ. ಹಾ ಅನ್ಕೊಂಡೆ. ನಿಮ್ಮ ಪಕ್ಕದಲ್ಲಿರುವ ವ್ಯವಸಾಯಿ ಬೇರೆ ಬಿತ್ತನೆಗಳನ್ನು ಹಾಕ್ತಾರೆ. ಹಾಕ್ಲಿ ಕಮಲ, ಅದು ಅವರ ಇಷ್ಟ. ಹಾಗಾದ್ರೆ ನಿಮ್ಮ ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ ಹೀಗೆ ಹೇಳ್ತಾ ಇದ್ದಂಗೆ ಮಾತಿನ ಮಧ್ಯದಲ್ಲಿ ವೀರಯ್ಯ ಅವಳನ್ನು ನೋಡಿ, ಕಮಲ, ನಮ್ಮ ಊರಿನ ವ್ಯವಸಾಯಿಗಳಿಗೆ ಒಂದು ಅಭ್ಯಾಸ ಇದೆ, ಅದು ಏನು ಅಂತ ಗೊತ್ತಾ? ಒಬ್ಬರ ಬಿತ್ತನೆ ಬೀಜಗಳನ್ನು ಎಲ್ಲರೂ ಹಂಚಿಕೊಂಡು ಬಿತ್ತನೆ ಮಾಡ್ತಾರೆ. ಹೌದು ತಾನೆ? ಹಾಗಾದ್ರೆ ನಾನ್ ಹೇಳದ್ನ ಸರಿಯಾಗಿ ಗಮನವಿಟ್ಟು ಕೇಳು. ನಮ್ಮ ನೆಲಕ್ಕೆ ಪಕ್ಕದಲ್ಲಿರುವ ವ್ಯವಸಾಯಿಗಳು ಉತ್ತಮ ರೀತಿಯ ಬಿತ್ತನೆಗಳನ್ನು ಬಿತ್ತದೆ ಕಡಿಮೆ ಅಂಶವುಳ್ಳ ಬಿತ್ತನೆ ಬೀಜಗಳನ್ನು ಬಿತ್ತನೆ ಮಾಡಿದ್ರೆ ಅದರಲ್ಲಿ ಹುಳಗಳಾಗಿ ಆ ಹುಳಗಳು ಖಂಡಿತವಾಗಿ ನಮ್ಮ ಭೂಮಿಗೆ ಬರುತ್ತೆ. ಆವಾಗ ನಮಗೆ ನಷ್ಟ ಉಂಟಾಗುತ್ತೆ. ಅದರಿಂದನೇ ಅಕ್ಕಪಕ್ಕ ಇರುವ ವ್ಯವಸಾಯಿಗಳು ಕೂಡ ಒಳ್ಳೆ ಬಿತ್ತನೆಯನ್ನು ಮಾಡಬೇಕು. ಏನೋ ರೀ, ನೀವು ಹೇಳಕ್ ಬರ್ತಿರೋದು ಏನು ಅಂತ ಅರ್ಥ ಆಗ್ತಿಲ್ಲ. ನಿನಗೆ ಖಂಡಿತ ಅರ್ಥ ಆಗುತ್ತೆ ಕಮಲ. ನಾವೆಲ್ಲರೂ ಸಂತೋಷವಾಗಿ ಇರ್ಬೇಕು ಅಂದ್ರೆ ನಮ್ಮ ಅಕ್ಕಪಕ್ಕ ಇರುವ ಜನರನ್ನು ಕೂಡ ನಾವು ಸಂತೋಷದಿಂದ ನೋಡ್ಕೋಬೇಕು. ಹಾಗೆ ನೋಡ್ಕೊಂಡ್ರೆ ನಮ್ಮ ಅಕ್ಕಪಕ್ಕದ ಜನರು ಕಷ್ಟಪಟ್ರೆ ಅವ್ರನ್ನ ನೋಡ್ಕೊಂಡು ನನ್ನಿಂದ ಇರ್ಲಿಕ್ಕಾಗಲ್ಲ ಕಮಲ. ನನ್ನ ಮನಸ್ಸಿಗೆ ತುಂಬಾ ದುಃಖ ಆಗುತ್ತೆ. ಈ ಸಮಾಜದಲ್ಲಿ ಒಬ್ರು ಚೆನ್ನಾಗಿದ್ರೆ ಅವರು ಇನ್ನೊಬ್ಬರ ಆಧಾರದ ಮೇಲೆ ಇರ್ತಾರೆ. ಇದನ್ನ ನಾನು ನನ್ನ ಸಂತೋಷಕ್ಕೆ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಬೋದು. ಅದೆಲ್ಲ ನನ್ಗೆ ಯಾಕ್ರಿ, ನನಗೆ ತುಂಬಾ ಕೆಲ್ಸ ಇದೆ. ನೀವು ಮೊದ್ಲು ಹೊಲಕ್ಕೋಗಿ, ನಾನು ನಿಮ್ಗೆ ಕಟ್ಟಿಟ್ಟ ಬುತ್ತಿಯನ್ನು ತಗೊಂಬರ್ತೀನಿ ಹಾಗೆ ಅಂತ ಹೇಳಿ ಕಮಲ ಒಳಗೆ ಹೋದ್ಲು. ಅಷ್ಟರಲ್ಲಿ ಮತ್ತೆ ಪುನಃ ಗೋಪಾಲಂ ಅಲ್ಲಿಗೆ ಬಂದ. ಗೋಪಾಲ, ನೀವು ಹೋಗಿ ಪುನಃ ಬಂದಿದ್ದೀರಾ ಅಂದ್ರೆ ನಾನು ಹೇಳಿದ್ದು ನಿಮ್ಗೆ ಚೆನ್ನಾಗಿ ಅರ್ಥ ಆಗಿರ್ಬೇಕು, ಅದಕ್ಕೇನೆ ನೀವು ಬಂದಿರ್ಬೇಕು. ಹೌದು ವೀರಯ್ಯ, ನೀವ್ ಹೇಳಿದ್ನ ಆಲೋಚನೆ ಮಾಡ್ಕೊಂಡೆ ಮುಂದಕ್ಕೆ ಹೋಗ್ತಾ ಇದ್ದೆ. ಸ್ವಲ್ಪ ದೂರ ಹೋದ ನಂತರ ನಿಜ ಏನಂದ್ರೆ, ಒಬ್ಬ ಚೆನ್ನಾಗಿರ್ಬೇಕಂದ್ರೆ ಸುತ್ತಮುತ್ತಲಿರುವ ಜನರು ಕೂಡ ಚೆನ್ನಾಗಿರ್ಬೇಕು. ಅವಾಗ ತಾನೇ ಈ ಸಮಾಜ ಕೂಡ ಚೆನ್ನಾಗಿರೋದು. ಅದನ್ನು ಅರ್ಥ ಮಾಡಿಕೊಂಡು ಈ ರೀತಿ ವ್ಯವಸಾಯವನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಿದ ತಕ್ಷಣ ವೀರಯ್ಯ ಆ ಮಾತು ಕೇಳಿ ತುಂಬಾನೇ ಸಂತೋಷಪಟ್ಟ. ಸರಿ ಗೋಪಾಲ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ. ಕಮಲ, ತುಂಬಾ ದೂರದಿಂದ ನನ್ನ ಗೆಳೆಯ ಬಂದಿದ್ದಾನೆ, ಅವನಿಗೆ ಕುಡಿಲಿಕ್ಕೆ ಬೇಗ ಟೀ ತಗೊಂಬಾ. ಹತ್ರ ಕೂತ್ಕೊಂಡಿದ್ದ ಕಮಲ, ತಗೊಂಬರ್ತೀನಿ ರೀ, ತಗೊಂಬರ್ತೀನಿ. ಯಾಕೆ ತಗೊಂಬರಲ್ಲ, ಈ ರೀತಿ ಕಷ್ಟದ ಸಮಯದಲ್ಲಿ ಅಕ್ಕಪಕ್ಕ ಇರೋರು ನಿಮ್ಗೆ ಗೆಳೆಯರಾಗ್ತಾರೆ. ಎಲ್ಲರೂ ಸಂತೋಷದಲ್ಲಿ ವೀರಣ್ಣ ವೀರಣ್ಣ ಅಂತ ಕೈ ಮುಗಿದು ಬೇಡ್ಕೋತಾರೆ. ಸುಮ್ನೆ ಆ ಜನರಿಗೆ ಸಹಾಯ ಮಾಡ್ಬೇಡಿ ಅಂದ್ರೆ ಇವರಿಗೆ ಅರ್ಥ ಆಗುತ್ತಾ? ಹೀಗೆ ಒಲೆ ಹತ್ರ ಕೂತ್ಕೊಂಡು ಬೊಬ್ಬೆ ಆಗ್ತಾ ಇದ್ಲು. ಆದ್ರೆ ಬಂದಿದ್ದು ಗೋಪಾಲ ಅಂತ ಅವಳಿಗೆ ಗೊತ್ತಿರ್ಲಿಲ್ಲ. ಗೊತ್ತಿದ್ರೆ ಟೀಯಲ್ಲಿ ಸಕ್ಕರೆಗೆ ಬದಲು ಉಪ್ಪಾಕ್ತಿದ್ಲು. ವೀರಯ್ಯ ಗೋಪಾಲ ಮಾತಾಡ್ತಾ ಇರುವಾಗ, ನೀವು ತುಂಬಾ ಚೆನ್ನಾಗಿ ಆಲೋಚನೆ ಮಾಡ್ತಿದ್ದೀರಾ, ನಿಮ್ಮ ಯೋಚನೆಗೆ ನಿಮ್ಗೆ ಕೈ ಮುಗಿಬೇಕು ಹಾಗೆ ಅಂತ ಹೇಳಿದ. ನಾವು ಎಲ್ಲರೂ ವ್ಯವಸಾಯಿಗಳು, ಈ ಭೂಮಿ ತಾಯಿನ ನಂಬಿ ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಆ ತಾಯಿಯೇ ಸಂತೋಷ ಕೊಡ್ತಿದ್ದಾಳೆ. ನಮ್ಮ ನಮ್ಮ ಮಧ್ಯೆನೇ ಹೊಟ್ಟೆ ಕಿಚ್ಚು ದುರಂಕಾರ ಅಂತ ಇದ್ರೆ ನಮ್ಮ ಸುತ್ತಲೂ ಇರುವ ರೈತರು ಕೂಡ ಸಂತೋಷವಾಗಿರ್ಬೇಕು. ಯಾರಿಗೂ ಯಾವ ರೀತಿಯಲ್ಲಿ ಯಾವಾಗ್ಲೂ ಯಾವ ಕಷ್ಟನೂ ಬರಬಾರದು. ಸರಿ ವೀರಯ್ಯ, ನಾನು ಕೂಡ ನಿಮ್ಮ ರೀತಿಯ ಆಲೋಚನೆ ಮಾಡಿ ಒಂದು ಒಳ್ಳೆ ತೀರ್ಮಾನ ತಗೋತೀನಿ. ನಾನು ಮಾಡುವಂತಹ ವ್ಯವಸಾಯದಲ್ಲಿ ಯಾವ ರೀತಿ ಕೆಮಿಕಲನ್ನು ಮಿಕ್ಸ್ ಮಾಡೋದಿಲ್ಲ. ನಮ್ಮ ಅಕ್ಕಪಕ್ಕದಲ್ಲಿರುವವರಿಗೆ ಕೂಡ ಈ ವ್ಯವಸಾಯದ ಬಗ್ಗೆ ತಿಳಿಸ್ತೀನಿ, ಅರ್ಥ ಆಗುವ ರೀತಿ ಹೇಳಿಕೊಡ್ತೀನಿ. ಹಾಗೆ ಹೇಳಿದಾಗ ವೀರಯ್ಯ ಸಂತೋಷಪಟ್ಟ. ಹೀಗೆ ಮಾತಾಡ್ತಾ ಇರುವಾಗ ಪುನಃ ಕಮಲ ಬಂದು ಟೀಯನ್ನು ಕೊಟ್ಟು ಬೈಕೊಂಡೆ ಅಲ್ಲಿಂದ ಒಳಗಡೆ ಹೋದ್ರು. ಇಬ್ಬರು ಟೀಯನ್ನು ಕುಡಿದ್ರು. ಆ ನಂತರ ವೀರಯ್ಯ ಬಿತ್ತನೆ ಬೀಜಗಳನ್ನು ಗೋಪಾಲನ ಕೈಗೆ ಕೊಟ್ಟು ಕಳಿಸಿಕೊಟ್ಟ. ಗೋಪಾಲ ಎಲ್ಲ ವ್ಯವಸಾಯಿಗಳಿಗೆ ಕೂಡ ಅರ್ಥ ಆಗುವಂತೆ ಈ ವಿಧಾನದ ಬಗ್ಗೆ ಹೇಳಿಕೊಟ್ಟ. ಹೀಗೆ ವೀರಯ್ಯ ಚೆನ್ನಾಗಿ ವ್ಯವಸಾಯವನ್ನು ಮಾಡಿ ಊರಿನ ಜನರ ಬಳಿ ಕೂಡ ಹೆಸರನ್ನು ಗಳಿಸಿದ. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ಭೇಟಿಯಾಗೋಣ.